Happy birthday to you. Happy birthday to you, Puttu Anjinappa sir. Happy birthday to you. May the good God bless you. May the good God bless you. May the good God bless you, Puttu Anjinappa sir. Happy birthday.
ಹೇಳಿ ಸ್ವಲ್ಪ. Gagan
ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವ ಆಂಜನಪ್ಪರ ಹೆಸರು ಹೇಳ್ತಾ, ಇವತ್ತು ಆಶಾಕಿರಣದ ಕಾಂಗ್ರೆಸ್ ಮುಖಂಡರಾಗಿರೋ ಪುಟ್ಟ ಆಂಜನಪ್ಪವರು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಆಶಾಕಿರಣ ಮಕ್ಕಳು ಇವತ್ತು ಅವರು ಪಾಪ ಇದ್ರ ಬಗ್ಗೆ ಒಂದು ಮಾತಾಡೋಂಥ ನೋವಾಗುತ್ತೆ. ಅವರ ತಂದೆ ತಾಯಿ ಎಲ್ಲೋ ಇರ್ತಾರೆ, ಆದರೆ ಅವ್ರ ಜೊತೆ ನಾವು ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರೆ ನಿಜವಾಗ್ಲೂ ಸಮಾಜಕ್ಕೊಂದು ಅರ್ಥ ಹೋಗುತ್ತೆ. ಹಾಗೂ ಈ ಕ್ಷೇತ್ರದ ಜನರೆಲ್ಲರೂ ಕೇಳ್ಕೊತೀನಿ, ದಯವಿಟ್ಟು ಕ್ಷೇತ್ರದಲ್ಲಿ ಎಲ್ಲರೂ ಯಾವುದೇ ಮಕ್ಕಳ ಬರ್ತ್ಡೇ ಆಗಲಿ, ಮಕ್ಕಳು ಏನೋ ಒಂದು ಕಾರ್ಯಕ್ರಮ ಆದರೆ ಇಂತಹ ಕಡೆ ಬಂದು ಮಾಡಿದ್ರೆ ನಿಮ್ಮ ಮಕ್ಕಳಿಗೂ ನಿಜವಾಗ್ಲೂ ಏನು ನಮ್ಮ ಅಪ್ಪ ಅಮ್ಮ ನಮ್ಗೆ ಏನು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಗೌರವ ಕೊಡ್ತಾ ಇದ್ದಾರೆ ಅನ್ನೋದು ವ್ಯಾಲ್ಯೂ ಅವ್ರು ತಿಳಿಯುತ್ತೆ. ಎಲ್ಲರೂ ಈ ಕ್ಷೇತ್ರದ ತನ್ನ ಮಕ್ಕಳ ಬರ್ತ್ಡೇ ಮನೆಯಲ್ಲಿ ಏನು ಸೆಲೆಬ್ರೇಷನ್ ಮಾಡ್ತೀನಿ, ಅದರಲ್ಲಿ ಅರ್ಧದಷ್ಟಾದರೂ ಇಲ್ಲಿ ಬಂದು ಇಲ್ಲಿರೋ ಮಕ್ಕಳಿಗೆ ಒಂದು ಕೇಕ್ ಕಟ್ ಮಾಡಿಸೋ ಮುಖಾಂತರ ಆಚರಣೆ ತುಂಬ ಒಳ್ಳೆಯದಾಗುತ್ತೆ. ಹಾಗೂ ಪುಟ್ಟು ಆಂಜನಪ್ಪನವರು ಏನು ಈ ಸಮಾಜ ಶಿಡ್ಲಘಟ್ಟಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತಾ ಇದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ ಜೊತೆಗೆ ಈ ಕ್ಷೇತ್ರ ಅಧಿಕಾರ ಸಮೇತ ಸಿಕ್ಕಿದರೆ ಮಾತ್ರ ಈ ಕ್ಷೇತ್ರವನ್ನು ಅವರು ರಾಮರಾಜ್ಯಕ್ಕೆ ಮಾಡಲು ಹೊರಟಿದ್ದಾರೆ. ಅದಕ್ಕೆ ನಾವು ಕೈ ಜೋಡಿಸಂಗಾಗುತ್ತೆ ಅಂತ ಕೇಳುತ್ತಾ ಮತ್ತೊಮ್ಮೆ ಅವರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪ ಅಣ್ಣನವರ ಹುಟ್ಟಿದಬ್ಬನ ಇವತ್ತು ವಿಶೇಷವಾಗಿ ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಹುಟ್ಟಿದಬ್ಬನ ಆಚರಣೆ ಮಾಡ್ತಾ ಇದ್ವಿ. ಅದರ ಪ್ರಯುಕ್ತ ಮಕ್ಕಳಿಗೆ ಇವತ್ತು ಬಟ್ಟೆ, ಊಟ, ಇದನ್ನು ಕೇಕ್ನ ವಿತರಣೆ ಸಹ ಎಲ್ಲ ನಮ್ಮ ಅಭಿಮಾನಿಗಳು ಇವತ್ತು ಹುಟ್ಟಿದಬ್ಬನ ಆಚರಣೆ ಮಾಡೋದಕ್ಕೆ ಎಲ್ಲ ಬಂದಿದ್ದಾರೆ. ಇವತ್ತು ಆರೋಗ್ಯ ಸೇವೆಗೆ ಅವರು ಹಿಂದಿನಿಂದಲೂ ಸಹ ತುಂಬ ಸಹಕಾರಿ ಕೊಟ್ಟು ಸಾಕಷ್ಟು ಕ್ಯಾಂಪ್ಗಳನ್ನ, ಸಾಕಷ್ಟು ಒಂದು ಉತ್ತೇಜನ ಕೊಟ್ಟಿದ್ದಾರೆ. ಇವತ್ತು ಆರೋಗ್ಯ ಇದ್ರದ್ದು ನಮ್ಮ ಗೌರ್ಮೆಂಟ್ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಊಟ, ಅವರಿಗೆ ಹಣ್ಣು ಬ್ರೆಡ್ ವಿತರಣೆ ಸಹ ಎಲ್ಲ ಅಭಿಮಾನಿಗಳ ಮುಖಾಂತರ ಮಾಡಲಾಗಿತ್ತು. ಇವತ್ತು ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಒಂದು ಬಟ್ಟೆ ಕೊಡುವಂಥ, ಒಂದು ಊಟ ಕೊಡುವಂಥದ್ದು ವ್ಯವಸ್ಥೆ ಆಗಿದೆ. ಅವರಿಗೆ ಹುಟ್ಟಿದ ಹಬ್ಬದ ಪರವಾಗಿ ಅವರಿಗೆ ಆಶೀರ್ವಾದ, ಐಶ್ವರ್ಯ ಕೊಡಲಿ, ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡೋದಕ್ಕೆ ನಮ್ಮ ತಾಲೂಕಿಗೆ ಆಗಲಿ ಅಂತೇಳಿ ನಮ್ಮ ಪುಟ್ಟು ಆಂಜನಪ್ಪನವರು ಎಲ್ಲ ಕಾಂಗ್ರೆಸ್ ಮುಖಂಡರ ಒಂದು ಹಿತೈಷಿಗಳ ಒಂದು ಸ್ನೇಹಿತರ ಒಂದು ಇದರಲ್ಲಿ ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.